ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಲಿಂಗಾಯ ನಮಃ. ಭಕ್ತ ನೆಂತೆಂಬೆನಯ್ಯ ಭವಿ ಸಂಗವ ಬಿಡದನ್ನಕ್ಕ, ಮಹೇಶ್ವರನೆಂತೆಂಬೆನಯ್ಯ ಪರಸ್ತ್ರೀಯ ಪರಧನದಾಸೆ ಬಿಡದನ್ನಕ್ಕ, ಪ್ರಸಾದಿಯಂತೆಂಬೆನಯ್ಯ ಆಧಿ ವ್ಯಾಧಿ ನಷ್ಟವಾಗದನ್ನಕ್ಕ, ಪ್ರಾಣಲಿಂಗಿ ಎಂತೆಂಬೆನಯ್ಯ ಪ್ರಾಣ ಸ್ವಸ್ಥಿರವಾಗದನ್ನಕ್ಕ, ಶರಣನೆಂತೆಂಬೆನಯ್ಯ ಪಂಚೇಂದ್ರಿಯ ನಾಸ್ತಿಯಾಗದನ್ನಕ್ಕ, ಶರಣನೆಂತೆಂಬೆನಯ್ಯ ಪಂಚೇಂದ್ರಿಯ ನಾಸ್ತಿಯಾಗದನ್ನಕ್ಕ, ಐಕ್ಯನೆಂತೆಂಬೆನಯ್ಯ ಜನನ ಮರಣ ವಿರಹಿತವಾಗದನ್ನಕ್ಕ. ಇಂತಪ್ಪ ಭಾಸೆ ವ್ರತ ನೇಮಂಗಳ ನಾನರಿಯನಯ್ಯ, ಇಂತಪ್ಪ ಭಾಸೆ ವ್ರತ ನೇಮಂಗಳ ನಾನರಿಯನಯ್ಯ, ನಿಮ್ಮ ಶರಣರ ತೊತ್ತು ಪ್ರತ್ಯಾಚಾರವ ಮಾಡುವೆ ಲಿಂಗದೇವ, ನಿಮ್ಮ ಶರಣರ ತೊತ್ತು ಪ್ರತ್ಯಾಚಾರವ ಮಾಡುವೆ ಲಿಂಗದೇವ.